ನಾನು ಮೌಲ್ಯ ಶಿಕ್ಷಣದ ಬಗ್ಗೆ ಒಂದೆರಡು ಮಾತನಾಡಲು ಬಯಸ್ತೇನೆ. ಕನ್ನಡದ ಕವಿ ಶ್ರೇಷ್ಠರೊಬ್ಬರ ಅಂದದ ಸಾಲು ನನ್ಗೆ ನೆನಪಾಗ್ತಾ ಇದೆ. ಒಂದು ನಾಡಿನ ಸರ್ವನಾಶವನ್ನು ಬಯಸುವೆಯ, ಶಸ್ತ್ರಾಸ್ತ್ರ ಸಂಘರ್ಷ ನರಮೇಧ ಬೇಡ, ಕೆಡಿಸಿಬಿಡು ಆ ನಾಡ ಜನಮನದ ಸಂಸ್ಕೃತಿಯ, ತನಗೆ ತಾನೇ ನಾಶ ಹೊಂದುವುದ ನೋಡ. ಮೌಲ್ಯ ಶಿಕ್ಷಣ ಅಂದ್ರೆ ಬೇರೇನಲ್ಲ, ನಮ್ಮೊಳಗೆ ತುಂಬಿರುವಂತಹ ಸಂಸ್ಕೃತಿ, ಸಭ್ಯತೆ ಮತ್ತು ಸಜ್ಜನಿಕೆಗಳೇ. ಇಂದಿನ ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಮಕ್ಕಳಾದ ನಮಗೆ ಮೌಲ್ಯ ಶಿಕ್ಷಣವನ್ನ ಕಡ್ಡಾಯಗೊಳಿಸಲೇಬೇಕಾದಂತಹ ಅನಿವಾರ್ಯತೆ ಇದೆ. ಯಾಕೆ ಅನ್ನೋದನ್ನ ಒಂದು ಸಣ್ಣ ಕಥೆಯ ಮೂಲಕ ಹೇಳ್ತೇನೆ. ಬೆಂಗಳೂರಿನ ಖಾಸಗಿ ಶಾಲೆ ಒಂದು ತಮ್ಮ ಮಕ್ಕಳನ್ನ ವೃದ್ಧಾಶ್ರಮ ತೋರಿಸ್ಲಿಕ್ಕೆ ಕರ್ಕೊಂಡ್ ಬಂದಿತ್ತು. ಅಲ್ಲಿನ ಆರನೇ ತರಗತಿಯ ಬಾಲೆಯೊಬ್ಬಳಿಗೆ ಅಲ್ಲಿ ತನ್ನ ಅಜ್ಜನ ದರ್ಶನವಾಗ್ತದೆ. ಆಕೆಯ ತಂದೆ ತಾಯಿ ಅಜ್ಜ ಸಂಬಂಧಿಕರ ಮನೆಯಲ್ಲಿದ್ದಾರಂತ ಅವಳ ಬಳಿ ಹಸಿ ಸುಳ್ಳನ್ನ ಹೇಳಿರ್ತಾರೆ. ಆ ಹುಡುಗಿ ಮತ್ತು ಅವಳಜ್ಜ ತಬ್ಬಿಕೊಂಡು ಅಳುವಂತಹ ದೃಶ್ಯವನ್ನ ನೋಡಿದಾಗ ಮನಸ್ಸು ನೋವಿನಿಂದ ಮರುಗ್ತದೆ. ಬಂಧುಗಳೇ, ಯಾಕಿಂತ ಕಾಲ ಬಂತು? ಗುರು ಹಿರಿಯರಿಗೆ, ಮಾತಾಪಿತರಿಗೆ ಅಪಾರ ಗೌರವ ನೀಡಿ ಸಲಹುತ್ತಿದ್ದಂತಹ ಈ ಭವ್ಯ ಭಾರತ ಇಂದು ಇಂಥ ದುಸ್ಥಿತಿಗೆ ಇಳಿದಿದಾದ್ರೂ ಯಾಕೆ? ಎಲ್ಲೋ ಅಮೆರಿಕ, ಇಂಗ್ಲೆಂಡ್ಗಳಲ್ಲಿ ಕೇಳಿ ಬರುತ್ತಿದ್ದಂತಹ ಓಲ್ಡ್ ಏಜ್ ಹೋಮ್ನ ಪರಿಕಲ್ಪನೆ ಇಂದು ನಮ್ಮದೇ ಊರಿನಲ್ಲಿ ಕೇಳುವಷ್ಟು ಹತ್ತಿರವಾಯ್ತಲ್ಲ. ಇದಕ್ಕೆಲ್ಲ ಕಾರಣ ಏನು ಅಂತ ಕೇಳಿದ್ರೆ ಮೌಲ್ಯ ಶಿಕ್ಷಣದ ಕೊರತೆ. ಹೌದು, ಬ್ರಿಟಿಷರು ಭಾರತಕ್ಕೆ ಬಂದು ಮೆಕಾಲೆ ಆಧಾರಿತ ಶಿಕ್ಷಣವನ್ನ ನಮ್ಮಲ್ಲಿ ರೂಪಿಸಿದ ದಿನದಿಂದಲೇ ಹಂತ ಹಂತವಾಗಿ ನಮ್ಮೊಳಗೆ ಮೌಲ್ಯಗಳ ಸವಕಳಿ ಪ್ರಾರಂಭವಾಯಿತು. ಇಂದಿನ ನಮ್ಮ ಶಿಕ್ಷಣ ಸರ್ಟಿಫಿಕೇಟ್ಗಳಾಗ್ತಿದೆಯೇ ವಿನಃ ಜ್ಞಾನಾರ್ಜನೆ ಆಗ್ತಿಲ್ಲ. ಅಷ್ಟಕ್ಕೂ ಯೋಚನೆ ಮಾಡಿ, ನಮ್ಮ ಭಾರತೀಯ ಶಿಕ್ಷಣ ವ್ಯವಸ್ಥೆಯನ್ನ ರೂಪಿಸುವಾಗ ನಮಗೆ ನಮ್ಮದೇ ನೆಲದ ಮಹರ್ಷಿ ಅರವಿಂದ್ರವರಾಗಿರ್ಬೋದು, ಸ್ವಾಮಿ ವಿವೇಕಾನಂದ್ರವರಾಗಿರ್ಬೋದು, ರವೀಂದ್ರನಾಥ್ ಟ್ಯಾಗೋರ್ ಅವರ ಶಿಕ್ಷಣ ನಮ್ಗೆ ಆದರ್ಶವಾಗ್ಬೇಕಿತ್ತು. ಆದ್ರೆ ಆದರ್ಶವಾಯ್ತಾ? ಇಲ್ಲ. ಬಂಧುಗಳೇ, ದೇಶದ ಅರ್ಥವ್ಯವಸ್ಥೆ ಹಾಳಾದ್ರೆ ಹೊಸ ಹೊಸ ಯೋಜನೆಗಳನ್ನ ತಂದು ಅದನ್ನ ಪುನಃ ರೂಪಿಸಬಹುದು. ಕಟ್ಟಡಗಳು ಬಿದ್ದು ಹೋದ್ರೆ ಅದನ್ನ ಪುನಃ ಕಟ್ಬೋದು. ಆದ್ರೆ ನಮ್ಮೊಳಗಿನ ಮೌಲ್ಯಗಳು ನಾಶವಾದ್ರೆ ಅದನ್ನ ಪುನಃ ರೂಪಿಸೋದು ಕಷ್ಟ. ಹಾಗಾಗಿ ನಾವ್ ಇವತ್ತೇ ಎಚ್ಚೆತ್ಕೊಳ್ಬೇಕು. ಮೌಲ್ಯ ಶಿಕ್ಷಣ ಅಂದ್ರೆ ಬೇರೇನು ಕಲಿಬೇಕಂತಿಲ್ಲ. ಸಂಸ್ಕಾರ ಭರಿತ ಬದುಕು, ಗುರು ಹಿರಿಯರಿಗೆ ತೋರಬೇಕಾದಂತಹ ಗೌರವ, ನೆಲ ಜಲದ ಬಗೆಗಿನ ಗೌರವ ನಮ್ಮೊಳಗೆ ಬೆಳೆದ್ರೆ ಅದೇ ಮೌಲ್ಯ ಶಿಕ್ಷಣ. ಇಂತಹ ಶಿಕ್ಷಣ ನಮ್ಮ ಶಿಕ್ಷಣ ವ್ಯವಸ್ಥೆಯ ಅವಿಭಾಜ್ಯ ಅಂಗವಾಗ್ಬೇಕು. ಶಿಕ್ಷಣ ಅಂದ್ರೆ ಕೇವಲ ಓದು, ಬರಹ, ಗಣಿತ ಜ್ಞಾನ ಕಲಿಸೋದು ಅಷ್ಟೇ ಅಲ್ಲ, ಒಳ್ಳೆಯ ಸಂಸ್ಕಾರ ಕಲಿಸ್ಬೇಕು. ಆ ಶಿಕ್ಷಣ ನಮ್ಮ ಶಿಕ್ಷಣ ವ್ಯವಸ್ಥೆಯ ಅವಿಭಾಜ್ಯ ಅಂಗವಾಗ್ಬೇಕು ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು.
ಸಮೀಕ್ಷಾ.
Yes sir.
ಆ, ಯಾವ school?
G P U C Belman.
G P C ಅಂದ್ರೆ? ಸಿ ಪಿ ಯು ಸಿಯ ಇದಾ?
ಸರಕಾರಿ ಪದವಿ ಪೂರ್ವ ಕಾಲೇಜ್ ಬೆಳ್ಮನ್.
ಹಾ, ಓಕೆ. ಎಷ್ಟನೇ ತರಗತಿಯಲ್ಲಿ ಇದ್ದೀರಾ?
ಟೆಂತ್.
ಯಾರೆಲ್ಲ ಇದ್ದಾರೆ ಮನೆಯಲ್ಲಿ?
ಅಮ್ಮ, ಅಪ್ಪ, ನಾನು, ತಮ್ಮ.
ಹ್ಮ್ ಅಜ್ಜ ಅಜ್ಜಿ ಎಲ್ಲಿದ್ದಾರೆ?
ಆ? ಅಜ್ಜ ಅಜ್ಜಿ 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 ಮನೆಯಲ್ಲಿದ್ದಾರೆ.
ಹಾ ಹಾ ಓಕೆ. ಯಾರು ಬರೆದು ಕೊಟ್ಟದ್ದು ಇದು ಸ್ಪೀಚ್?
ನಂಗೆ ಮಾವ ಬರೆದು ಕೊಟ್ಟದ್ದು.
ಓಕೆ. ಎಲ್ಲಿ ಯೂಟ್ಯೂಬ್ನಲ್ಲಿ ಉಂಟಾ ಅಂತ ಒಂದು ಮೂರು ಸರಿ ಇದು ರಿಪೀಟ್ ಆಯಿತು.
ಅಲ್ಲ, ಇಲ್ಲ, ಬರ್ದು ಕೊಟ್ಟದ್ದು ನನಗೆ.
ಅದು ಅದೇ ಅವರು ಬರೆದು ಕೊಟ್ಟದ್ದು ಎಲ್ಲಿಂದ ಅಂದ್ರೆ ನಿಮ್ಗೆ ಗೊತ್ತುಂಟಾ? ಇಲ್ಲಲ್ಲ.
ಇಲ್ಲ.
ಓಕೆ, ಒಳ್ಳೆ ಪ್ರಯತ್ನ ಮಾಡಿದ್ದೀರಿ ನೀವು. ಆದರೆ ನಿಮ್ಮ ಐ ಕಾಂಟ್ಯಾಕ್ಟ್, ನೆಕ್ಸ್ಟ್ ಸೆಂಟೆನ್ಸ್ ಏನು ಅಂತೇಳಿ ಈ ಡ್ಯಾನ್ಸ್ ಮಾಡುವಾಗ ಆ, ನನಗೆ ಬಾರದಿದ್ರೆ, ಇವರು ಒಳ್ಳೆ ಡ್ಯಾನ್ಸರ್ ಆದರೆ, ಇದು ಸ್ಟೇಜ್ ಆದರೆ ನಾನು ಅವರನ್ನು ನೋಡಿ ಡ್ಯಾನ್ಸ್ ಮಾಡೋದು. ಓಕೆ, ಅವರನ್ನು ನೋಡಿ ಡ್ಯಾನ್ಸ್ ಮಾಡೋದು ಯಾಕೆಂತ ಹೇಳಿದ್ರೆ ನನಗೆ ನೆಕ್ಸ್ಟ್ ಸೆಂಟೆನ್ಸ್ ತಪ್ತದೆ, ನಾನು ನೆಕ್ಸ್ಟ್ ಸ್ಟೆಪ್ ತಪ್ತದೆ. ಸೊ ನೀವು ಕೂಡ ನೆಕ್ಸ್ಟ್ ಒಂದು ಫುಲ್ ಸ್ಟಾಪ್ ಆಗಿ ನೆಕ್ಸ್ಟ್ ಹಂತಕ್ಕೆ ಹೋಗುವಾಗ ನೀವು ಕೆಳಗೆ ನೋಡ್ತೀರಿ. ಓಕೆ, ನಿಮ್ಮ ಐ ಕಾಂಟ್ಯಾಕ್ಟ್ ಆಡಿಯನ್ಸ್ನ ಮೇಲೆ ಇರಬೇಕು. ಹಾಗಂತ ಹೇಳಿ ನಿಮ್ಮ ಪ್ರೆಸೆಂಟೇಷನ್ ಒಳ್ಳೇದಾಗಿದೆ. ಆ, ಎಲ್ಲೆಲ್ಲ ನೀವು ಒತ್ತು ಕೊಡಬೇಕು ಅದನ್ನು ಕೊಟ್ಟಿದ್ದೀರಿ. ಸೊ ನಿಮಗೆ ಬರೆದು ಕೊಟ್ಟವರು ಕೆಲವು ಶಬ್ದಗಳನ್ನು ಎಡಿಟ್ ಮಾಡಿದ್ದಾರೆ. ಸೊ ಉಳಿದದ್ದು ಸರ್ ಹೇಳ್ತಾರೆ.
ಅಷ್ಟೇ, ಮತ್ತೇನು ಇದಿಲ್ಲ. ಕಂಟೆಂಟ್ ಮೇಲೆ ಸ್ವಲ್ಪ ವರ್ಕ್ ಮಾಡಿ, ಯಾಕಂದ್ರೆ ಕಂಟೆಂಟ್ ರಿಪೀಟ್ ಆಗಿದೆ. ಸೊ ಎಲ್ಲ ಒಂದು ಕಾಮನ್ ಸೋರ್ಸ್ ಇಂದ ಕಂಟೆಂಟ್ ಬಂದಿರಬೇಕು. ಅದು ಬಿಟ್ಟು ನಿಮ್ಮ ವೈಯಕ್ತಿಕವಾಗಿ ನಿಮ್ಮ ಪ್ರೆಸೆಂಟೇಶನ್ ಅದೆಲ್ಲವೂ ಕೂಡ ಚಂದ ಇದೆ. ಹಾಗಾಗಿ ನಾವು ನಿಮ್ಮನ್ನು ವೈಟಿಂಗ್ ಅಲ್ಲಿ ಇಡ್ತೇವೆ. ಆ, ನಾವು ಮತ್ತೆ ಹೇಳ್ತೇವೆ ಏನಂತ. Thank you, all the best.
ಈಗ.